ಹಿಡಂಬಾವನದ ಅಧಿಕಾರಿ ಭೀಮಪುತ್ರ ಘಟೋತ್ಕಜ. ಈ ಘಟೋತ್ಕಜ ಎಲ್ಲಿಂದ ಬಂದ, ಹೇಗೆ ಬಂದ? ಎಲ್ಲಿಂದಲೂ ಬರಬಲ್ಲ ಘೋರ ಮಾಯಾವಿ. ನನ್ನ ಮಾಯಾ ಬಲದಿಂದ ಪ್ರಪಂಚದ ಎಲ್ಲಿ ಬೇಕಾದ್ರೂ ಏನೋ ಮಾಡುವಂತ ಯೋಗ್ಯತೆ ದಕ್ಷತೆ ಉಳ್ಳವ ನಾನಿದ್ದೇನೆ. ವ್ಯವಸ್ಥಿತವಾಗಿ ನಮ್ಮವರನ್ನೆಲ್ಲ ನೋಡಿಕೊಂಡಿದ್ದು ಸತ್ಯ. ಅದೇನದು ಬೊಬ್ಬೆ, ಅದೇನದು ಬೊಬ್ಬೆ?
ರಕ್ಕಸ ಕುಲ ಚಿಲ್ಕನೇ, ರಕ್ಕಸ ಕುಲೋದ್ಧಾರಕನೇ, ಹೆಡಿ ಮಂಡಿ ತನೆಯನೇ, ಕಟ್ಟದ ಗುಜ್ಜನೇ, ವಾಯು ಸುತನ ಸುತನೇ, ಸ್ವಾಮಿಯೇ. ಅಯ್ಯಯ್ಯ,
ಏನ್ ಹೇಳ್ತಾ ಇದ್ಯೋ ಆ ರೀತಿಯಲ್ಲ ಹೋಗ್ಲಿಕ್ಕೆ?
ನಾನು ಹೊಗಳ್ತಾ ಇದ್ದೆ. ಮತ್ತೆ
ಏನ್ ಹೇಳ್ದೆ ನೀನು?
ಕಟ್ಟದ ಗುಜ್ಜನೇ,
ಇಲ್ಲಿ ಕೆಳಗಿದ್ದೆಲ್ಲೂ ಇಲ್ವಾ? ಘಟೋತ್ಕಜನೇ.
ಹೌದು ಹೌದು ಒಡೆಯ. ಆಮೇಲೆ ಹೆಡಿ ಮಂಡಿ ತನೆಯನೇ,
ಆ ಯಾವುದು? ಹಿಡಂಬಾತನಯನೇ.
ಹೌದು ಒಡೆಯ.
ಆ
ರಕ್ಕಸ ಕುಲ ಚಿಲ್ಕನೇ,
ಅದು ನಿನಗೆ ಹಾಕ್ಬೇಕು ಬಾಯಿಗೆ. ರಕ್ಕಸ ಕುಲ ತಿಲಕನೇ.
ನಮ್ಮ ಪ್ರಭುವೇ ಅಯ್ಯಯ್ಯಪ್ಪ ಸ್ವಾಮಿಯೇ ಅಂತ ಓಡಿ ಬಂದದ್ದು.
ಒಮ್ಮಿಂದ ಮೇಲೆ ಬೊಬ್ಬಿಡ್ತಾ ಇದ್ದೀಯ, ಯಾರೋ ನೀನು?
ಹೌದು ಒಡೆಯ. ನಾ ನಿಮ್ಮ ಮಾವ, ನಿಮ್ಮ ಮಾವ
ಆ ಮುಸುಡಿನ ಬಾರಿಸ್ತಾನೆ. ಇನ್ನೇಳು ಜನ್ಮಕ್ಕೊಂದು ಸಾಧ್ಯತೆ ಉಂಟು ಅಂತ ನೋಡ್ಕೋ.
ಹಾಗಲ್ಲ ಒಡೆಯ, ನಾನು ನಿಮ್ಮವ.
ಹಣೆ ಬರಗೆಟ್ಟವ. ಆ ನಮ್ಮವ, ನಮ್ಮವರು ಅನೇಕರಿದ್ದಾರೆ, ಅದರಲ್ಲಿ ನೀನಿದ್ದದ್ದೆಲ್ಲೋ
ಹೌದು ಒಡೆಯ, ಹೌದು. ನಾನಲ್ಲಿ ನಿಮ್ಮ ಅಪ್ಪನ ಹೆಣವನ್ನು ಶಿರ್ಸಿಯಲ್ಲಿ ಹೊತ್ಕೊಂಡು,
ಮುಂದ್ಬಾರ. ಏನು
ನಿಮ್ಮ ಅಪ್ಪನ ಹೆಣವನ್ನು ಶಿರ್ಸಿಯಲ್ಲಿ
ಹೆಣವೂ ಹೋಗದ ಹೋದ ಮಾಡ್ತಾನೆ.
ಆಗಲ್ಲ ಒಡೆಯ.
ಮತ್ತೆ ನನ್ನ ಅಪ್ಪಣೆಯ ಮೇರೆಗೆ ಅದನ್ನ ಶಿರಸ ವಹಿಸಿ
ನಿಮ್ಮ ಹೌದು ಒಡೆಯ, ಒಂದಲ್ಲಿಟ್ಟವ.
ವನ ರಕ್ಷಣೆಗಾಗಿ.
ಹೌದು ಒಡೆಯ,
ಮತ್ತು ಬರಿಗೈಯಲ್ಲಿ ಬಂದು ಸತ್ಯಲ್ಲ ಏನು?
ಅದು ನಮ್ಗೆ ಗೊತ್ತುಂಟು ಒಡೆಯ. ನೀವೇ ಆವತ್ತು ಹೇಳಿದ್ದಲ್ವ, ಗುರು ಹಿರಿಯರನ್ನು ನೋಡುವಾಗ, ಮಹಾರಾಜರನ್ನು ನೋಡುವಾಗ, ಗರ್ಭಿಣಿ ಸ್ತ್ರೀಯರನ್ನು ನೋಡುವಾಗ,
ಆ ಹ್ಮ್ ಹ್ಮ್ ಯಾವ್ದನ್ನ? ಗರ್ಭಿಣಿ ಸ್ತ್ರೀಯರನ್ನು ನೋಡುವಾಗ ಆ
ಆ ಗರ್ಭಿಣಿ ಸ್ತ್ರೀಯರನ್ನು ನೋಡುವಾಗ ನಾವು ರಿಕ್ಷಾ ಹತ್ತಿ ಬರಬಾರ್ದು ಅಂತ ನೀವೇ ಹೇಳಿದ್ದಲ್ವ?
ಬರಿಗಾಲಲ್ಲೇ ನಡ್ಕೊಂಡು ಬರ್ಬೇಕು ಅಂತ ಹೇಳಿದ್ದಲ್ವಾ?
ಅದಲ್ಲ ಅಲ್ಲ,
ರಿಕ್ತಹಸ್ತರಾಗಿ ಬರಬಾರದು ಅಂದ್ರೆ ಬರಿಗೈಯಲ್ಲಿ ಬರಬಾರದು, ಫಲವನ್ನ ತರಬೇಕು ಎನ್ನುವ ಉದ್ದೇಶ ಹೊತ್ತು.
ಅದೇ. ಹೌದು ಒಡೆಯ, ಹೌದು ಒಡೆಯ,
ಬರಿಗೈಯಲ್ಲಿ ಬಂದಿದ್ದೀಯಾ, ಬೊಬ್ಬಿಡ್ತಾ ಇದ್ದೀಯಾ, ಏನ್ ನಿನ್ನ ಕತೆ?
ಲಾಲಿಸಬೇಕು.
ಒಡೆಯ
ಕೇಳು ಕಳ್ಳ
ಕುಳ್ಳ ಕಳ್ಳ
ಕಳ್ಳ ಕುಳ್ಳ
ಕಳ್ಳ ಕುಳ್ಳ
ಕೇಳು ಕಳ್ಳ ಕುಳ್ಳ ಶೀಲನಿ ಒಲಿದು
ಚೀಲಾನಿ ಹೊಲಿದು.
ಏ
ಶೀಲನಿ ಒಲಿದು ಬೇಳುವನ ಲೀಲೆಯ ಲಾಲಿಸು.
ಹೌದು ಒಡೆಯ, ಒಡೆಯ.
ಕೇಳು ಕಾಳ ಕುಳ ಶೀಲನಿ ಒಲಿದು
ಕೇಳು ಕುಳ್ಳ ಕಳ್ಳ ಚೀಲನಿ ಹೊಲಿದು.
ನಿನ್ನ ಅಪ್ಪ ಚೀಲ ಹೊಲಿಯುವವ, ನೀನು ಅದಕ್ಕೆ ಹೋಗುದು ಒಳ್ಳೇದು ಅಂತ ಅನಿಸೋದು ನನಗೆ.
ಅದಲ್ಲ ಒಡೆಯ.
ಹಾ, ಕೇಳು ಕಳಕುಲ ಶೀಲ ನೀನೊಲಿದು.
ಹೌದು ಒಡೆಯ, ಹೌದು ಒಡೆಯ.
ಆ ಆ
ಒಡೆಯ, ನಿಮ್ಮ ಅಪ್ಪಣೆಯಂತೆ ವನದಲ್ಲಿ ವನರಕ್ಷಣೆಯ ಹೊಣೆಯನ್ನು ಹೊತ್ತುಕೊಂಡು ಇದ್ದವ ನಾನು ಒಡೆಯ.
ಹ್ಮ್
ರಾತ್ರಿ ಹಗಲು ವನವನ್ನ ಕಾಯ್ತಾ ಇದ್ದವ.
ಹಾಗೆ ಇರ್ಬೇಕು ಅಂತಲೇ ನಿನಗೆ ಆಜ್ಞೆ ಮಾಡಿದ್ದೇನೆ ನಾನು.
ನೀವು ಆವತ್ತು ಹೇಳಲಿಲ್ವಾ, ಕೆಲಸದಲ್ಲಿ ನಾವು ಪ್ರಾಮಾಣಿಕರಾಗಿರ್ಬೇಕು.
ಆ ಹೌದು.
ಎಲ್ಲಿಯವರೆಗಂತ ಹೇಳಿದ್ರೆ ರಾತ್ರಿಯ ಸಮಯದಲ್ಲಿ ನಿದ್ದೆ ಮಾಡದೆ ಎಣ್ಣೆ ಹಾಕಿ ವನ ಕಾಯಿರಿ ಅಂತ ನೀವು ಹೇಳಲಿಲ್ವಾ?
ಆ ಹ್ಮ್ ಯಾವುದಕ್ಕೆ?
ಕಣ್ಣಿಗೆ.
ಕಣ್ಣಿಗೆ. ಹಾಗೆ ಹೇಳು, ನಾನು ಹೇಳಿದ್ದು ಕಣ್ಣಿಗೆ, ನೀನು ಹಾಕುದು ಬೇರೆ.
ಹೌದು ಒಡೆಯ.
ಆ ಆ
ಒಡೆಯ, ನಿಷ್ಠೆಯಿಂದ ವನವನ್ನ ಕಾಯುತ್ತಿರುವ ಸಂದರ್ಭದಲ್ಲಿ ಒಂದು ಘಟನೆ ಆಯ್ತು ಒಡೆಯ.
ಸಂದರ್ಭ ಏನು?
ಲಾಲಿಸ್ಬೇಕು.
ಚಿನ್ನನೋರ್ವನದೊಂದು ಹೆಣ್ಣನು ಕರಕೊಂಡು ಚಿನ್ನ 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 ನೋರ್ವನದೊಂದು ಹೆಣ್ಣನು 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 ಕರಕೊಂಡು ಚಿನ್ನ ನೋರ್ವನದೊಂದು ಚಿನ್ನ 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 ನೋರ್ವನದೊಂದು ಹೆಣ್ಣನು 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 ಕರಕೊಂಡು ಬಣ್ಣದಿ ವ್ರತವೇನು ಬಣ್ಣದಿ ವ್ರತವೇನು ಚಿನ್ನಗರುವ ತೋಳಿಗ
ಹೌದು ಒಡೆಯ, ಹೌದು.
ಬಣ್ಣದಿ
ಹೌದು
ಬಣ್ಣದಿನ ರಥವೇರು, ತಿಣ್ಣ ಗರುವದೊಳಿಗ, ತಿಣ್ಣ ಗರುವದೊಳಿಗ, ತಿಣ್ಣ ಗರುವದೊಳಿಗ.
ಹೌದು ಒಡೆಯ.
ಬಣ್ಣದಿನ ರಥವೇರು, ತಿಣ್ಣ ಗರುವದೊಳಿಗ, ಚಿನ್ನ ಚಿನ್ನ.
ಒಡೆಯ, ನಿಷ್ಠೆಯಿಂದ ವನವನ್ನು ಕಾಯುತ್ತಿರುವ ವೇಳೆಯಲ್ಲಿ ಹೌದೌದೌದು ಒಂದು ಬಣ್ಣದ ರಥ ಬಂತು ಒಡೆಯ.
ಹ್ಮ್ ಒಂದು ಘಟನೆ. ಏನು? ವನಕ್ಕೆ.
ಹೌದೌದು, ಬಣ್ಣದ ರಥದಲ್ಲಿ ಚಿನ್ನನೋರ್ವ ಬಂದ.
ಹಾ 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 ಒಬ್ಬ ಹುಡುಗ ರಥ ಏರಿ ಬಂದ.
ಬಹಳ ಗರ್ವದಿಂದಲೇ ಬಂದ ಒಡೆಯ.
ಹೇಗ್ ಗೊತ್ತಾಯ್ತು ನಿನಗೆ?
ಹುಡುಗ ಮಾತ್ರ ಬಂದದ್ದಲ್ಲ ಒಡೆಯ, ಆ ಹುಡುಗನೊಟ್ಟಿಗೆ ಒಬ್ಬಳು ಚಂದದ ಹುಡುಗಿ ಕೂಡ ಬಂದಿದ್ದಾಳೆ.
ಹಾ ಹ್ಮ್
ನೀವು ಅಂದಾಜು ಮಾಡಿ.
ಮತ್ತೊಮ್ಮೆ ಹೇಳು.
ಹುಡುಗ ಮಾತ್ರ ಅಲ್ಲ, ಹುಡುಗನೊಟ್ಟಿಗೆ ಒಬ್ಬಳು ಚಂದದ ಹುಡುಗಿ ಕೂಡ ಬಂದಿದ್ದಾಳೆ.
ಹಾ
ನೀವು ಅಂದಾಜು ಮಾಡಿ.
ಶ್ರಮ ಮಾಡಿಸ್ತೇನೆ. ಏನು ಬಂದ ಆ ಹೆಣ್ಣಿನ ಬಗ್ಗೆ ನಾನು ಅಂದಾಜ್ ಆ ಹಾ ಲಕ್ಷ್ಯ ವಹಿಸಿ ಅಂತದೆಲ್ಲ ಪಕ್ಕನ ಗೊತ್ತಾಗ್ತದೆ ನಿನ್ಗಲ್ವಾ?
ಹಾಗಲ್ಲ ಒಡೆಯ, ಅದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ. ಹೌದು ಒಡೆಯ, ಹೌದು ಒಡೆಯ.
ಹಾ
ಹಾಗಂತ ನಾನು ನೋಡ್ತಾ ಇದ್ನ, ರಥ ಅಲ್ಲಿಗೆ ನಿಲ್ತು.
ಹಾ ನಿಂತು.
ಹೌದೌದು, ಇಬ್ರು ರಥದಿಂದ ಕೆಳಗಿಳಿದು ಒಬ್ಬ ಆ ಕಡೆಗೆ ಹೋದ, ಮತ್ತೊಬ್ಬ ಈ ಕಡೆಗೆ ಹೋದ್ಲು.
ಹಾ ಇಳಿದು ಏನೋ ಇರಬೇಕು
ನಾನ್ ಪಾಪ ತುಂಬಾ ದೂರದಿಂದ ಪ್ರಯಾಣ ಮಾಡಿ ಬಂದಿದ್ದೆ.
ಮಾರ್ಗಾಯಾಸ ಪರಿಹಾರಕ್ಕಾಗಿ.
ಹೌದೌದು, ನಾ ಸುಮ್ಮನೆ ನೋಡ್ತಾ ಇದ್ದೆ ಒಡೆಯ.
ಹ್ಮ್ ಹಾ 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 ಹಾ
ಆಮೇಲೆ ಮತ್ತಿಬ್ರು ಒಟ್ಟಾದ್ರು, ನಾ ಸುಮ್ಮನೆ ನೋಡ್ತಾ ಇದ್ದೆ ಒಡೆಯ.
ಹಾ
ಅಷ್ಟೊತ್ತಿಗೆ ಅವ ಬಾಣ ತೆಗೆದು ಮರಕ್ಕೆ ಗುರಿಯಾಗಿಸಿ ಬಿಟ್ಟ.
ನೀನೇನ್ ಮಾಡ್ತಾ ಇದ್ದೆ?
ನಾ ನೋಡ್ತಾ ಇದ್ದೆ ಒಡೆಯ.
ನೋಡುವುದಕ್ಕಿದ್ದದ್ದ ನಿನ್ನಲ್ಲಿ?
ಹೌದೌದು, ಅಷ್ಟೊತ್ತಾಗುವಾಗ ಮೊದ್ಲು ಮೂವತ್ತು ಹಣ್ಣು ಉದುರಿಸ್ದ.
ಹಾ ಹಾ ನೀನೇನ್ ಮಾಡ್ದೆ
ನಾ ನೋಡ್ತಾ ಇದ್ದೆ ಒಡೆಯ.
ಆಮೇಲೆ?
ಮತ್ತೆ ಬಾಣ ತೆಗ್ದ, ಮತ್ತೆ ಬಿಟ್ಟ.
ಹ್ಮ್ ಹಾ
ಅಲ್ಲಿಗೆ ಮತ್ತೆ ಮೂವತ್ತು ಹಣ್ಣು ಉದುರಿಸ್ದ ಒಡೆಯ.
ಹಾ ನೀನೇನ್ ಮಾಡ್ದೆ?
ನಾ ನೋಡ್ತಾ ಇದ್ದೆ ಒಡೆಯ.
ಹಾ
ಮತ್ತೆ ಬಾಣ ತೆಗ್ದ, ಮತ್ತೆ ಬಿಟ್ಟ, ಮತ್ತೆ ನಲ್ವತ್ತು ಹಣ್ಣು ಉದುರಿಸ್ದ ಒಡೆಯ.
ಹಾ
ಒಟ್ಟಿಗೆ ಎಷ್ಟಾಯ್ತಂದ್ರಿ?
ನಿನಗೆ ಲೆಕ್ಕ ಬರುವುದಿಲ್ವಾ?
ನೂರು ಹಣ್ಣಾಯ್ತು ಒಡೆಯ.
ಹಾ
ನಾ ನೋಡ್ತಾ ಇದ್ದೆ.
ನಿನ್ ಕರ್ಮ ನೋಡುವುದಕ್ಕಿದ್ದದ್ದು ಅಲ್ಲಿ.
ಆಮೇಲೆ ಸಿಟ್ಟು ಬಂತು, ಹೋದೆ.
ಹಾ ಹಾ
ನೀ ತಲೆ ಸರಿ ಉಂಟನ? ಯಾರ ನೀ ಈ ರೀತಿ ಮಾಡುದು? ಸ್ವಸ್ವರೂಪ ಜ್ಞಾನ ಉಂಟ? ನೀ ಮಾಡು ಕೆಲಸ ಅಂತದ್ದು. ಕಣ್ಣು ಕೆಂಪು ಮಾಡಿ ಎದುರಿಸ್ತಾರೆ ಮುಖದ ಮೇಲೆ ಮಾತು.
ಒಂದೇ ಬಿಡ್ತೇನೆ ನಿನ್ನನ್ನ.
ಅಯ್ಯೋ,
ಯಾರನ್ನ ಹೆದರ್ಸೋದು?
ಇಲ್ಲಲ್ಲ ಒಡೆಯ, ಅಲ್ಲಿ ಅವನಿಗೆ ಎದುರಿಸಿದ್ದು, ಇಲ್ಲಿ ಅಭಿನಯ ಮಾಡಿದ್ವು ಒಡೆಯ.
ಅಭಿನಯ ಇದು ಆ ಹುಡುಗನ ಎದುರಲ್ಲಿ.
ಅಲ್ಲಿ ಮಾಡಿದ್ದು ನಿಮ್ಮ ಎದುರುಗಡೆ ಮಾಡಿ. ಹೌದೌದು.
ಆಮೇಲೆ ಏನಾಯ್ತು?
ಅಷ್ಟೊತ್ತಿಗೆ ಅವನಿಗೂ ಕೋಪ ಬಂತು, ನಂಗೂ ಅವನಿಗೂ ಗಲಾಟೆ ಆಯ್ತು ಒಡೆಯ.
ಆ ಹಾಗೇನಾದ್ರೂ ಆದ್ರೆ ನೀನ್ ಬಿಡ್ತೀಯಾ?
ಹೌದೌದೌದು ಒಡೆಯ, ಗಲಾಟೆ ತನ್ಮಧ್ಯ ನಾನು ಕೊಟ್ಟದ್ದು ಅವನು ಕೊಟ್ಟದ್ದು, ನಾನು ಕೊಟ್ಟದ್ದು ಅವನು ಕೊಟ್ಟದ್ದು, ನಾನು ಕೊಟ್ಟದ್ದು ಅವನು ಕೊಟ್ಟದ್ದು.
ಆ ಆ ಆ ರೀತಿಯಲ್ಲಿ ಈಗ ಅವ ಕೊಟ್ಟದ್ದು,
ಹೌದೌದೌದು. ನನಗೆ ಪೆಟ್ಟು, ಬೊಬ್ಬೆ.
ನೀನ್ ಕೊಟ್ಟದ್ದು ಅಂದ್ರೆ ಅವು ಕೊಟ್ಟ ಪೆಟ್ಟಿಗೆ ನೀನು ಬೊಬ್ಬೆ ಹಾಕಿದ್ದೆ ಬಿಟ್ರೆ ಮತ್ತೆ ನಿನ್ ಕರ್ಮ ಏನೂ ಇಲ್ಲ.
ಹೌದು ಒಡೆಯ, ನಮ್ಮ ವನವನ್ನೆಲ್ಲ ಹಾಳು ಮಾಡಿದ್ದಾನೆ.
ಆ ಆ
ಬಾಯಿಗೆ ಬಂದಾಗೆ ನನ್ನನ್ನು ಪಚಾರಿಸಿದ್ದಾನೆ ಒಡೆಯ.
ಆ
ನಮ್ಮನ್ನು ನೀವೇ ರಕ್ಷಿಸಬೇಕು ಒಡೆಯ.
ಜನರ ನುಡಿಯನ್ನು ಕೇಳ್ದ ಜನರ ನುಡಿಯನ್ನು ಕೇಳದ ಕನ್ನಡ ಉರಿಯ ನುಗುಳುತ್ತ ಪ್ರಳಯ ಕಾಲದ ಅರಣ ಪರಿಯುತ್ತ ಗಂಧಗೆ ನಡ ಹಾಯ್ದ.
ವನಪಾಲಕ ಎಕ್ಕಶ್ಚಿತ ಹುಡುಗನೋರ್ವ ವನ ಹಾಳು ಮಾಡುವುದರ ಜೊತೆಗೆ ನಿಮ್ಮನ್ನ ಇಲ್ಲಿಗೆ ಬಡಿದಟ್ಟಿದ್ದಾನೆ ಅಂತಾದ್ರೆ ಅಪ್ಪ ಅವನ ಸೊಕ್ಕೆ.
ಒಡೆಯ. ಆ ಆ ಹೌದು ಒಡೆಯ. ಅದ್ರಲ್ಲವ ನಿಮ್ಗೂ ಬೈದಿದ್ದ, ನಿನ್ನಂತ ಕೆಲ್ಸಗಾರನ ಹೈಕೊಂಡವ ಯಜಮಾನ ಎಂತವ ಅಂತ ಕೇಳ್ತಿದ್ದ ಒಡೆಯ.
ಆ ಓಹೋ,
ನಮ್ ಬೈದ್ರು ಬೇಜಾರಿಲ್ಲ, ನಿಮ್ ಬೈದ್ರಲ್ಲ ಅದೇ ಬೇಸರ.
ಆ ರೀತಿ ಸೊಕ್ಕುಳ್ಳವ ಹುಡುಗ ಎನ್ನುವುದು ಸ್ಪಷ್ಟ ಅರ್ಥ ಆಯಿತು.
ಹೌದು ಒಡೆಯ. ನಾನ್ ನಾನ್ ನಾನಾದ್ರೂ ತಲೆ ಸರಿ ಇಲ್ದಿದ್ದವ, ನೀವು ತಲೆ ಸರಿ ಇಲ್ದಿದ್ದವ್ರ?
ಆ ಆ
ನಂಗಾದ್ರೂ ಬಿಡಿ ಮಾನ ಮರ್ಯಾದೆ ಅಂತದ್ದು ಇಲ್ಲ.
ಆ ಆ
ಈಗ ನೀವು ಮರ್ಯಾದೆ ಸತ್ತವ್ರ? ಹಾಗಲ್ಲ
ನೀನು ಒಳ್ಳೆವ ಅಂತ ಹೇಳ್ಬೇಕು, ಕೆಟ್ಟವ ಅಂತ ಹೇಳ್ಬೇಕು, ಒಂದು ನನಗೆ ಅರ್ಥ ಆಗೋದಿಲ್ಲ.
ಹಾಗಲ್ಲ ಒಡೆಯ, ಅವ ನಂಗೂ ಬೈದದ್ದು ಬೇಸರ ಇಲ್ಲ, ನಿಮ್ಗೆ ಹೇಳಿದ್ದೆ ಬೇಸರ ಒಡೆಯ.
ಬಿಡು. ಆದ್ರೆ ಏನೇ ಹೇಳ್ತಿದ್ರು ನಾವೇನು, ನಮ್ಮ ಯೋಗ್ಯತೆ ಏನು ಎನ್ನುವುದು ಅರಿವಿಲ್ಲ ಎನ್ನುವುದು ಸ್ಪಷ್ಟ.
ಹೌದು ಒಡೆಯ, ಹೌದು ಹೌದು.
ಕಣ್ಣೀರು ಹಾಕ್ತಾ ಇದ್ದೀಯಾ, ಭಯಭೀತನಾಗಿದ್ದೀಯಾ, ಆ ಭಯವನ್ನ ಬಿಡು.
ಆಯ್ತು ಒಡೆಯ,
ಹುಡುಗ ಎಲ್ಲಿದ್ದಾನೆ ಅಂತ ತೋರಿಸು, ನಾನು ನೋಡ್ಕೊಳ್ತೇನೆ.
ಆಯ್ತು ಒಡೆಯ, ಬನ್ನಿ ಒಡೆಯ.